ಮತ್ತೊಂದಕ್ಕೆ ನಾನು ಏನೂ ರಿಯಾಕ್ಷನ್ ಕೊಡೋದಿಲ್ಲ. ಪಕ್ಷ ಎಲ್ಲವನ್ನೂ ಗಮನಿಸ ಗಮನ ಹರಿಸ್ತಾ ಇದೆ. ಅದ್ರ ಬಗ್ಗೆ ವರಿಷ್ಠರು ಯೋಗ್ಯ ಸಮಯದಲ್ಲಿ ಯೋಗ್ಯವಾದಂಥ ನಿರ್ಧಾರಗಳನ್ನು ಕೈಗೊಳ್ತಾರೆ.
ಈಗ ಸರ್, ಸಿದ್ದರಾಮಯ್ಯನವರು ನಲ್ಲ ಇಷ್ಟು ವರ್ಷ ರಾಜಕಾರಣ ಮಾಡಿದ್ರು, ಇಂಥದ್ದೊಂದು ಹಗರಣದಲ್ಲಿ ಸಿಲುಕೊಂಡು ಪ್ರಾಸಿಕ್ಯೂಷನ್ಗೆ ಈಗಾಗಲೇ ಅನುಮತಿ ಕೊಟ್ಟಿದ್ದಾರೆ. ತಕ್ಷಣ ರಾಜೀನಾಮೆ ಕೊಡ್ಬೇಕಂತೀರಿ ಸರ್ ಸಿದ್ದರಾಮಯ್ಯನವರು?
ನಿಶ್ಚಿತವಾಗಿ ಹಿಂದೆ ನೋಡಿ, ಅವರು ಮತ್ತೊಂದು ಸಲ ಹಿಂದೊಮ್ಮೆ ಪಾರಾಗಿದ್ದಾರೆ. ಅರ್ಕಾವತಿ ಹಗರಣ, ಅರ್ಕಾವತಿ ಸುಮಾರು ಒಂಬೈನೂರು ಎಕರೆ ಜಮೀನನ್ನು ಡಿನೋಟಿಫೈ ಮಾಡಿದಂಥದ್ದು ರೀಡೂ ನೆಪದ ಮೇಲೆ.
ಅರ್ಕಾವತಿ ಡಿನೋಟಿಫಿಕೇಶನ್ ಹೌದು.
ಅವತ್ತು ನಾನು ಅಸೆಂಬ್ಲಿಲಿ ಪ್ರತಿಪಕ್ಷ ನಾಯಕನಾಗಿ ಆ ಇಶ್ಯೂವನ್ನು ರೇಸ್ ಮಾಡಿದ್ದೆ. ಎಲ್ಲಿವರೆಗೆ ಸಿದ್ದರಾಮಯ್ಯನವರು ಅವತ್ತು ಡಿಪೆಂಡ್ ಮಾಡಿದ್ರಂತೆ, ನಾನು ಆ ಫೈಲ್ಗೆ ಸೈನ ಮಾಡಿಲ್ಲ, ನನಗೇನು ಗುರ್ತಿಲ್ಲ, ಅಧಿಕಾರಿಗಳ ಮಟ್ಟದಲ್ಲಿ ಅದು ಆಗಿದೆ. ಆವಾಗ ನಾನು ಅವರು ಸಹಿ ಮಾಡಿದಂಥ ಡಾಕ್ಯುಮೆಂಟನ್ನು, ಜೆರಾಕ್ಸ್ ಕಾಪಿಯನ್ನು ಅಸೆಂಬ್ಲಿಯಲ್ಲಿ ಬಹಿರಂಗಪಡಿಸಿದೆ. ಆವಾಗ ಅವರಿಗೆ ಹೆದರಿಕೆ ಸ್ಟಾರ್ಟ್ ಆಯಿತು. ಕೊನೆಗೆ ಏನೋ ಮಾಡಿದಂಥ ಪರಿಸ್ಥಿತಿ. ಆವಾಗ ನ್ಯಾಯಮೂರ್ತಿ ಕೆಂಪಣ್ಣವರ ಆಯೋಗ ರಚನೆ ಮಾಡುವಂಥ ಕೆಲಸ ಮಾಡಿದರು. ಆ ನ್ಯಾಯಮೂರ್ತಿ ಕೆಂಪಣ್ಣವರ ಆಯೋಗಕ್ಕೂ ಸಹಿತ ನಾನು ನಮ್ಮ ವಕೀಲರ ಮುಖಾಂತರ ಹಲವಾರು ದಾಖಲೆಗಳನ್ನು ಸಲ್ಲಿಸಿ ಅದನ್ನು ಎಲ್ಲ ರೀತಿಯ ಹೋರಾಟ, ಕಾನೂನು ಹೋರಾಟ ನಾನು ಮಾಡಿದೆ. ಅವೆಲ್ಲ ದಾಖಲೆ ಪರಿಶೀಲನೆ ಮಾಡಿ ನ್ಯಾಯಮೂರ್ತಿ ಕೆಂಪಣ್ಣವರು ಅವತ್ತು ವರದಿಯನ್ನು ಕೊಟ್ಟಿದ್ದಾರೆ. ಆ ವರದಿ ಇವತ್ತು ಯಾಕೆ ಬಹಿರಂಗ ಆಗಲಿಲ್ಲ? ಆ ಸಂದರ್ಭದಲ್ಲಿ ಸಹಿತ ನಾವು ಪ್ರಾಸಿಕ್ಯೂಷನ್ ಮಾಡಬೇಕನ್ನಂಥೇಳಿ ಅವತ್ತು ಕೆಲವರು ರಾಜ್ಯಪಾಲರಿಗೆ, ಅವತ್ತಿನ ರಾಜ್ಯಪಾಲರಿಗೆ ಮನವಿ ಕೊಟ್ಟಿದ್ದರು, ಪಿಟಿಷನ್ ಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ಬೇರೆ ಬೇರೆ ಕಾರಣಗಳ ಸಲುವಾಗಿ ಅದು ಪ್ರಾ ಪ್ರಾಸಿಕ್ಯೂಷನ್ಗೆ ಅದಕ್ಕೆ ಪರ್ಮಿಷನ್ ಸಿಗಲಿಲ್ಲ. ಅದಕ್ಕಾಗಿ ಅವತ್ತು ಪಾರಾಗಿದ್ದಾರೆ ಸಿದ್ದರಾಮಯ್ಯನವರು. ಅವತ್ತೇನಾದರೂ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಿದ್ದರೆ ಅವತ್ತು ರಾಜೀನಾಮೆ ಅವತ್ತು ಕೊಡಬೇಕಾಗಿತ್ತು. ಇವತ್ತು ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ರಾಜ್ಯಪಾಲರು ಪರ್ಮಿ ಪರ್ಮಿಷನ್ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡದೇ ಇದ್ದರೆ ಮುಂದೆ ನಮ್ಮ ನಾವು ಹೋರಾಟದ ಒಂದು ಇದು ಇತ್ತು ನಮ್ಗೆ. ಅಂತಿಮ ಭಾರತೀಯ ಜನತಾ ಪಾರ್ಟಿ ಕೊಟ್ಟಿದ್ದಾರೆ, ರಾಜೀನಾಮೆ ಕೊಡಬೇಕಾಗ್ತದೆ. ಅರ್ಕಾವತಿ ಹಿನ್ನೆಲೆಯಲ್ಲಿ ಒಂದು ಸಲ ಪಾರಾಗಿದ್ದಾರೆ. ಇಷ್ಟಾದ್ಮೇಲೆ ನಾನು ಹೇಳ್ತೀನಿ, ನಾನು ಸಾಚ, ನಾ ಏನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾರಲ್ಲ, ನಾನು ಒಂದೇ ಒಂದು ಹೇಳ್ತೀನಿ, ನ್ಯಾಯಮೂರ್ತಿ ಕೆಂಪಣ್ಣವರ ಆಯೋಗದ ವರದಿಯನ್ನು ನೀವು ಸದನದಲ್ಲಿ ಮಂಡನೆ ಮಾಡಿರಿ. ಹಿಂದೆ ಮುಖ್ಯಮಂತ್ರಿ ಇದ್ದಾಗನೇ ನಿಮಗೆ ರಿಪೋರ್ಟ್ ಸಬ್ಮಿಟ್ ಮಾಡಿದರು. ಮತ್ತು ಪದೇ ಪದೇ ನಾನು ಒಂದೆರಡು ಸಲ ಪ್ರಸ್ತಾಪ ಮಾಡಿದಾಗ, ಇಲ್ಲ ರೀ, ನಾ ಅದರಲ್ಲಿ ತಪ್ಪಿದಸ್ತ ಅಲ್ಲ, ನಾನು ಎಲ್ಲ ನಾನು ನಿರ್ದೋಷಿ ಅಂಥೇಳಿ ಆಯೋಗದವರು ರಿಪೋರ್ಟ್ ಕೊಟ್ಟಿದ್ದಾರೆ. ಆಯ್ತ್ರಪ್ಪ, ನೀವು ಆ ರೀತಿ ರಿಪೋರ್ಟ್ ಕೊಟ್ಟಿದ್ರೆ ನಿಮ್ಗೆ ಸರ್ಟಿಫಿಕೇಟ್ ಅಲ್ಲ, ನಿಮ್ಮ ಸಾಚೆ ಅಂತ ನಿರ್ಧಾರ ಆದಾಗ ಆಗ್ತದಲ್ಲ, ದಯವಿಟ್ಟು ಅದನ್ನು ಮಂಡನೆ ಮಾಡಿ ಅಂತಂದರೆ ಮಂಡನೆ ಮಾಡಲಿಕ್ಕೆ ತಯಾರಾಗಲಿಲ್ಲ.
ಈ ಸಲ ಪಾರಾಗಲ್ಲ ಸರ್ ಸಿದ್ದರಾಮಯ್ಯನವರು?
ಈ ಸಲ ಪಾರಾಗುವಂಥ ಪರಿಸ್ಥಿತಿ ಇಲ್ಲ. ಅವ್ರು ರಾಜೀನಾಮೆ ಕೊಡಲೇಬೇಕಾಗ್ತದೆ, ರಾಜೀನಾಮೆ ಕೊಡಲೇಬೇಕಾಗ್ತದೆ.
ಯಾಕಂದ್ರೆ ಇಲ್ಲಿ ಇಲ್ಲಿ ಹದಿನಾಲ್ಕು ಸೈಟ್ ಕೊಟ್ಟು ಹಾಂ ರಾಜೀನಾಮೆ ಕೊಡದೆ ಹೋದ್ರೆ ಬಿಜೆಪಿಯ ಮುಂದಿನ ಹೋರಾಟ ಹೆಂಗಿರುತ್ತೆ ಸರ್?
ನೋಡಿ, ಒಂದು ಅವರು ಇದನ್ನು ಚಾಲೆಂಜ್ ಮಾಡಿ ಮೇಲೆ ಹೈಕೋರ್ಟ್ಗೆ ಇರ್ಬೋದು, ಸುಪ್ರೀಂ ಕೋರ್ಟ್ಗೆ, ಅದು ಹೋಗ್ ಹೋಗಲಿಕ್ಕೆ ಅವ್ರಿಗೆ ಅವಕಾಶ ಇದೆ, ಹೋಗ್ಬೋದು.
ಹೋಗ್ತೀನಂತ ಹೇಳ್ತಿದ್ದಾರೆ ಸರ್ ವಕೀಲರು.
ಅಲ್ಲಿ ಕೋರ್ಟ್ನಲ್ಲಿ ಏನು ನಡೀತದೆ ಅನ್ನುವಂಥದ್ದು ನಾವು ಅಬ್ಸರ್ವ್ ಮಾಡಬೇಕಾಗ್ತದೆ.
ಹಾಂ.
ಅಲ್ಲಿನೂ ಸಹಿತ ಇವರ ಚಾಲೆಂಜು, ಇವರ ಪಿಟಿಷನ್ಸು ಅಡ್ಮಿಟ್ ಆಗುವುದಿಲ್ಲ ಅನ್ನುವಂಥದ್ದು ನನ್ನ ಒಂದು ವಿಶ್ವಾಸ. ಮತ್ತು ಇಷ್ಟಾದ ಮೇಲೆ ಅಲ್ಲಿ ಕಾನೂನಲ್ಲಿ ಅಲ್ಲಿ ನ್ಯಾಯಾಧೀಶರು ಏನು ನಿರ್ಧಾರ ಕೈಗೊಂತಾರೆ ಅದರ ಮೇಲೆ ಮುಂದಿನ ಭಾರತೀಯ ಜನತಾ ಪಾರ್ಟಿ ಹೋರಾಟ ನಾವು ನಿರೂಪಣೆ ಮಾಡಬೇಕು ಅನ್ನುವಂಥದ್ದು ನಾನು ಹೇಳ್ತೇನೆ.
ಈಗ ಕಾಂಗ್ರೆಸ್ ನಾಯಕರ ಆರೋಪ ಏನಂದ್ರ, ಒಬ್ಬ ಅಹಿಂದ ನಾಯಕನನ್ನ ಬಿಜೆಪಿಯವರು ಟಾರ್ಗೆಟ್ ಮಾಡ್ತಿದ್ದಾರೆ, ಅದರಲ್ಲೂ ಕೂಡ ಜಾತಿಯನ್ನ ಎಳೆದು ತಂದು ಅಹಿಂದ ನಾಯಕ, ಕುರುಬ ಸಮಾಜದ ನಾಯಕನನ್ನ ಇವರು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ.
ನೋಡಿ, ಇದರಲ್ಲಿ ಯಾವುದೇ ಜಾತಿ ಧರ್ಮ ಇದನ್ನೆಲ್ಲ ತರಲೇಬಾರ್ದು. ಹಾಗಾದ್ರೆ ಹದಿನಾಲ್ಕು ಸೈಟ್ಗಳನ್ನು ಪಡ್ಕೊಳ್ಳುವಾಗ ನಾನು ಅಹಿಂದವ, ನನಗೆಲ್ಲ ವೈಲೇಷನ್ ಮಾಡ್ಲಿಕ್ಕೆ ಹಕ್ಕದ ಅಂತ ಅಂದಂಗೆ ಆತನು. ಈ ಜಾತಿ ಧರ್ಮ ಇವೆಲ್ಲ ತರಬಾರ್ದು. ಎಮೋಷನಲ್ ಇಶ್ಯೂನ ತರುವ ಮುಖಾಂತರ ಕಾನೂನು ವ್ಯವಸ್ಥೆ ಹದಗೆಟ್ಟು ಹೋಗುವಂಥದ್ದಕ್ಕೆ ಅವಕಾಶ ಕೊಡಬಾರ್ದು. ಈಗ ನರೇಂದ್ರ ಮೋದಿಜಿಯವರು ಹಿಂದುಳಿದ ವರ್ಗದಿಂದ ಬಂದಂಥವ್ರು, ಅವರು ಒಬ್ಬ ಹಿಂದುಳಿದ ವರ್ಗದ ಪ್ರಧಾನಮಂತ್ರಿ ಆಗಿದ್ದಾರೆ. ಹಾಗಾದ್ರೆ ಅವ್ರ ಮೇಲೆ ನೇರವಾಗಿ ನೀವು ಟೀಕೆ ಮಾಡ್ತಿರಲ್ಲ. ರಾಹುಲ್ ಗಾಂಧಿಯವರು ಮೊನ್ನೆ ಅವ್ರಿಗೆ ಸಬ್ ಪಾರ್ಲಿಮೆಂಟ್ನಲ್ಲಿ ಒಂದು ನಿಮಿಷ ಮಾತಾಡ್ಲಿಕ್ಕೆ ಅವಕಾಶ ಕೊಡಲಿಲ್ಲ ಅಲ್ಲಿ ನೀವು. ಅಲ್ಲಿ ಅವರು ಭಾಷಣ ಮುಗಿಯುವವರೆಗೂ ಒಂದು ಒಂದೂವರೆ ಗಂಟೆ ಮುಗಿಯುವವರೆಗೂ ಸಹಿತ ನೀವು ವೆಲ್ನಲ್ಲಿದ್ದು ಗದ್ದಲ ಮಾಡಿ ಮೋದಿಯವ್ರ ವಿರುದ್ಧ ಚೀರಾಟ ಹಾರಾಟ ಮಾಡಿದ್ರಲ್ಲ. ಹಂಗಾರೆ ಹಿಂದುಳಿದ ವರ್ಗದ ಪ್ರಧಾನಮಂತ್ರಿ ವಿರುದ್ಧ ಹೋರಾಟ ಯಾಕೆ ಮಾಡ್ತೀರಿ ನೀವು? ಹಂಗಾರೆ ಈ ಜಾತಿ ಧರ್ಮ ಅನ್ನುವಂಥದ್ದು ಬೇಡ ಇದರಲ್ಲಿ. ಇವತ್ತು ನೀವು ತಪ್ಪ ತಪ್ಪು ಮಾಡಿಲ್ಲ ಅಂತಂದರೆ ನೀವು ಯಾಕೆ ಹೆದರ್ಬೇಕು?
ಸರ್, ಹಿಂದಿನ ಬಾಗಿಲೇ.